Hi friends, welcome back to Chethana R vlogs. ಇವತ್ತು ಚಾಣಕ್ಯ ನೀತಿನಲ್ಲಿ ಚಾಣಕ್ಯ ಏನು ಹೇಳ್ತಾನೆ ಅಂತ ಅಂದರೆ, ಟಾಪಿಕ್ ಬಂದು ಮನಸ್ಸಿನಿಂದ ಯೋಚಿಸಿದ ಕಾರ್ಯವನ್ನು ವಾಣಿಯಿಂದ ಪ್ರಕಟಿಸದೆ ಉತ್ತಮ ರೂಪದಲ್ಲಿ ಫಲಿಸಲು ಯೋಚಿಸಬೇಕು, ಮೌನವಾಗಿದ್ದು ಅದನ್ನು ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳ್ತಾನೆ. ಅಂತಂದರೆ ಇವಾಗ ನಮ್ಮ ಮನಸ್ಸಲ್ಲಿ ಏನೋ ಒಂದು ಥಾಟ್ ಇರುತ್ತೆ, ಓಕೆ ನಾನು ಒಂದು ಡಾಕ್ಟರ್ ಆಗಬೇಕು ಅಂತ ಒಂದು ಥಾಟ್ ಇರುತ್ತೆ. ಸೊ ಅಥವಾ ನಾನೇನೋ ಒಂದು ಮನೆ ಕಟ್ಟಿಸ್ಬೇಕು ಅಂತ ಒಂದು ಥಾಟ್ ಇರುತ್ತೆ, ಅಥವಾ ನಾನೇನೋ ಒಂದು ಬಿಸ್ನೆಸ್, ಹೊಸದಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಅಥವಾ ಯಾವುದೋ ಒಂದು ಕೆಲ್ಸಕ್ಕೆ ಸೇರ್ಕೋಬೇಕು, ಏನೋ ಒಂದು ಯೋಚನೆ ಇರುತ್ತೆ ನಮ್ಮ ಮೈಂಡಲ್ಲಿ. ಸೊ ಆವಾಗ ನಾವು ನನಗೆ ಕೆಲ್ಸಕ್ಕೆ ಹೋಗಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಅಂದ್ಬಿಟ್ಟು ನಿಮ್ಮ ಮನೆಯಲ್ಲಿರೋರಿಗೆಲ್ಲ, ನಿಮ್ಮ ರಿಲೇಟಿವ್ಸಿಗೆಲ್ಲ, ನಿಮ್ಮ ಫ್ರೆಂಡ್ಸಿಗೆಲ್ಲ ಹೇಳ್ಕೊಂಬರ್ತೀರ ಅಂದ್ಕೊಳ್ಳಿ. ಆವಾಗ ಅವ್ರೇನು ಹೇಳ್ತಾರೆ, ನೀನು ಏನು ಕೆಲಸ ಮಾಡ್ತೀಯ ಇವಾಗ ಸದ್ಯಕ್ಕೆ, ಯಾವ ಕೆಲಸ, ಏನೇನೋ ಒಟ್ಟು ಏನೇನೋ ಹೇಳ್ಬಿಡ್ತಾರೆ, ನಿಮ್ಮ ಮೈಂಡ್ ಹಾಳು ಮಾಡಿಬಿಡ್ತಾರೆ. ಸೊ ಆವಾಗ ಕೆಲ್ಸಕ್ಕೆ ಹೋಗೋದೇ ಬೇಡ ಅಂತ ಡಿಸೈಡ್ ಮಾಡ್ತೀರ. ಆಮೇಲೆ ಕೆಲವರು ನೀನು ಕೆಲ್ಸಕ್ಕೂ ಯಾವ್ದು ಸಿಗುತ್ತೆ, ನಿನ್ನ ಎಜುಕೇಷನ್ ಏನು ಮಾಡಿದ್ಯಾ, ಹಂಗೆ ಹಿಂಗೆ ಏನೋ ಒಂದು ಆ ಕೆಲ್ಸಕ್ಕೆ ಹೋದರೆ ಚೆನ್ನಾಗಿರುತ್ತೆ, ಈ ಕೆಲಸ ನಿಂಗೆ ಆಗಬಾರ್ದು, ಏನೋ ಒಂದೊಂದು ಸಜೆಷನ್ ಕೊಡ್ತಾ ಇರ್ತಾರೆ. ಜನರ ಕಾಲು ಚೆಂಡಾಗಬಾರ್ದಂತೆ. ಅಂದರೆ ಒಬ್ರೊಬ್ಬರು ಒಂದೊಂದು ಕಡೆ ಫುಟ್ಬಾಲ್ ಇವಾಗ ಹೆಂಗೆ ಒದಿತಾರೋ ಹಂಗೆ ಜನಗಳು ಅವ್ರವ್ರಿಗೆ ಅನ್ಸಿದ್ದು ಅವ್ರವ್ರು ಹೇಳ್ತಾರೆ. ನಾನು ಒಂದು ಸತಿ ಹಿಂಗೆ ನನಗೆ ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊತಾ ಇದ್ನ ಚಿಕ್ಕ ಮಕ್ಕಳಿಗೆಲ್ಲ. ಸೊ ಆವಾಗ ನಮ್ಮ ರಿಲೇಟಿವ್ ಒಬ್ಬರು ಬಂದಿದ್ದರು. ಆಗ ನಾನು ಹಿಂಗೆ ಟ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ, ನಿಮ್ಮ ಮಕ್ಕಳನ್ನ ಕಳಿಸಿ ಟ್ಯೂಷನ್ಗೆ ಅಂತ ಎಲ್ಲ ಹೇಳಿದೆ. ಅದಕ್ಕೆ ಎಲ್ಲಮ್ಮ ನಿನ್ನ ಕೈಲಿ ಟ್ಯೂಷನ್ ಮಾಡೋಕ್ಕೆಲ್ಲ ಆಗುತ್ತಮ್ಮ, ಇವಾಗ ಯಾರು ಟ್ಯೂಷನ್ಗೆ ಹೋಗಲ್ಲ ಮಕ್ಕಳು, ಏನೋ ಒಂದು ಹೇಳ್ಬಿಡ್ತಾರೆ. ಒಟ್ಟು ನಮಗೆ ಡಿಸ್ಕರೇಜ್ ಮಾಡಿಬಿಟ್ಟು ನಾವು ಕೆಲಸ ಅದು ನಮ್ಮ ಮೈಂಡಲ್ಲಿ ಬಂದಿದ್ದನ್ನು ನಾವು ಯಾವತ್ತೂ ಬೇರೆಯವ್ರಿಗೆ ಹೇಳೋಕ್ಕೆ ಹೋಗಬಾರ್ದು. ಯಾರೇ ಆಗಲಿ, ಮನೆಯಲ್ಲಿರೋರಿಗೆ ಆಗಲಿ, ಯಾರಿಗೇ ಆಗಲಿ ಹೇಳೋಕ್ಕೆ ಹೋಗಬಾರ್ದು. ಫಸ್ಟ್ ಆ ಕೆಲಸನ ನಾವು ಕಂಪ್ಲೀಟ್ ಮಾಡಿ ಆಮೇಲೆ ನಾವು ಆ ಕೆಲಸದಲ್ಲಿ ಫಸ್ಟು ಸಕ್ಸಸ್ ಆಗಬೇಕು. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಅಲ್ವಾ ನೀವು ಹೇಳೋದಕ್ಕಿಂತ. ಸೊ ಹಂಗಾಗಿ ಚಾಣಕ್ಯ ನೀತಿನಲ್ಲಿ ಚಾಣಕ್ಯ ಈ ರೀತಿಯಾಗಿ ಹೇಳಿದ್ದಾನೆ. ಮತ್ತು ಚಾಣಕ್ಯ ನೀತಿನಲ್ಲಿ ಚಾಣಕ್ಯ ಏನು ಹೇಳ್ತಾನೆ ಅಂತಂದರೆ, ಲಕ್ಷ್ಮೀ, ಪ್ರಾಣ, ಜೀವನ, ಶರೀರ ಎಲ್ಲವೂ ನಶ್ವರ, ಧರ್ಮ ಮಾತ್ರ ಸ್ಥಿರ ಅಂತ ಹೇಳ್ತಾನೆ. ಅಂತ ಅಂದರೆ ಲಕ್ಷ್ಮಿ ಅಂದರೆ ದುಡ್ಡು, ಮತ್ತು ಪ್ರಾಣ ಅಂದರೆ ಆಯಸ್ಸು, ಮತ್ತು ಜೀವನ ಅಂತ ಅಂದರೆ ನಾವೇನು ಜೀವನ ಮಾಡ್ತೀವಿ, ಜೀವನ ನಡೆಸ್ತೀವಿ, ಶರೀರ. ಸೊ ಇವೆಲ್ಲವನ್ನೂ ನಶ್ವರ ಅಂತ ಹೇಳ್ತಾರೆ. ಅಂತಂದರೆ ನಶ್ವರ ಅಂತಂದರೆ ಮತ್ತು ಸಾವಿಲ್ಲ, ಸಾವಿಗೆ ಸಮಾನ. ಸೊ ಹಂಗಾಗಿ ಧರ್ಮ ಮಾತ್ರ ಸ್ಥಿರ ಅಂತ ಹೇಳ್ತಾರೆ. ಅಂತಂದರೆ ಇವಾಗ ಧರ್ಮ ಅಂತಂದರೆ ಏನು ಹೇಳ್ತಾರೆ ಶ್ರೀಕೃಷ್ಣ ಪರಮಾತ್ಮ ಏನು ಹೇಳ್ತಾನೆ ಅಂತ ಅಂದರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಮ್ ಧರ್ಮ-ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂತಂದರೆ ಇವಾಗ ಧರ್ಮವನ್ನು ಕಾಪಾಡೋದಕ್ಕೋಸ್ಕರ ಶ್ರೀಕೃಷ್ಣ ಪರಮಾತ್ಮ ಸಂಭವಾಮಿ ಯುಗೇ ಯುಗೇ ಅಂದರೆ ಮತ್ತೆ ಯುಗದಲ್ಲಿ ಒಂದೊಂದು ಯುಗದಲ್ಲೂ ಮತ್ತೆ ಹುಟ್ಟಿ ಬರ್ತಾನಂತೆ ಒಂದೊಂದು ಅವತಾರ ತಾಳಿ. ಸೊ ಹಂಗಾಗಿ ಧರ್ಮವನ್ನು ಕಾಪಾಡೋದು ಶ್ರೀಕೃಷ್ಣ ಪರಮಾತ್ಮ ಒಬ್ಬಂದೇ ಕೆಲಸ ಅಲ್ಲ. ನಾವು ಎಷ್ಟು ಧರ್ಮ ಕರ್ಮ ಮಾಡಿರ್ತೀವೋ ಅದಕ್ಕೆ ತಕ್ಕಂತೆಯೇ ನಮಗೆ ಜೀವನದಲ್ಲಿ ಎಲ್ಲ ಸಿಗೋದು. ನಮ್ಮ ಕರ್ಮ ಎಷ್ಟಿರುತ್ತೆ, ಪಾಪ ಎಷ್ಟಿರುತ್ತೆ, ನಮ್ಮ ಪುಣ್ಯ ಎಷ್ಟಿರುತ್ತೆ, ನಮಗೆ ಋಣ ಎಷ್ಟಿರುತ್ತೆ, ಅಷ್ಟೇ ನಮ್ಮ ಜೀವನದಲ್ಲಿ ಬರೋದು. ಯಾರೇ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡ್ತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಅವ್ರ ಋಣ ಎಷ್ಟಿರುತ್ತೋ ಅಷ್ಟೇ ಬರೋದು. ನೀವೇನೋ ಒಂದು ಕರ್ಮ ಮಾಡಿರ್ತೀರ, ಹಿಂದಿನ ಜನ್ಮದಲ್ಲಿ ಏನೋ ಒಂದು ಪಾಪದ ಕೆಲಸ ಮಾಡಿರ್ತೀರ ಅಂದ್ಕೊಳ್ಳಿ, ಆ ಪಾಪಕ್ಕೆ ತಕ್ಕಂತೆಯೇ ನೀವು ಯಾರಿಗೇನಾದರೂ ದ್ರೋಹ ಮಾಡಿರ್ತೀರ, ಮೋಸ ಮಾಡಿರ್ತೀರ, ವಂಚನೆ ಮಾಡಿರ್ತೀರ, ಆ ಕರ್ಮವನ್ನು ನೀವು ಈ ಜನ್ಮದಲ್ಲಿ ಅನುಭವಿಸ್ಲೇಬೇಕಾಗುತ್ತೆ. ಅಂತಂದರೆ ಆ ಜನ್ಮದಲ್ಲಿ ನಿಮ್ಮಿಂದ ನೋವನ್ನು ತಿಂದಿರೋ ಅಂಥವ್ರು ಮುಂದಿನ ಜನ್ಮದಲ್ಲಿ ಬಂದುಬಿಟ್ಟು ಅವ್ರೇನು ಮಾಡ್ತಾರೆ, ನಿಮಗೆ ಬ್ಯಾಕ್ ಟು ಬ್ಯಾಕ್ ಬೆನಿಫಿಟ್ ಸರಿಯಾಗಿ ಕೊಡ್ತಾರೆ. ಸೊ ಹಂಗಾಗಿ ಮತ್ತು ಋಣನೂ ಅಷ್ಟೇನೆ, ನೀವು ಯಾರಿಗಾದರೂ ದಾನ ಧರ್ಮ ಮಾಡಿ ಅವ್ರಿಗೇನಾದರೂ ಉಪಕಾರ ಮಾಡಿ ಒಳ್ಳೇದು ಮಾಡಿರ್ತೀರ ಅಂದ್ಕೊಳ್ಳಿ, ಆ ಋಣವನ್ನು ತೀರ್ಸೋದಕ್ಕೆ ಈ ಜನ್ಮದಲ್ಲಿ ಮತ್ತೆ ನಿಮ್ಮ ಮನೆಯಲ್ಲೇ ಅವರು ಹುಟ್ಟಿ ಬರ್ತಾರೆ, ಅಥವಾ ನಿಮ್ಮ ಲೈಫ್ ಪಾರ್ಟ್ನರ್ ಆಗ್ತಾರೆ, ತಂದೆ ತಾಯಿ ಆಗ್ತಾರೆ, ಅಕ್ಕ ತಂಗಿ ಆಗ್ತಾರೆ, ಅಣ್ಣ ತಮ್ಮ ಆಗ್ತಾರೆ, ಏನೋ ಒಟ್ಟು ಅವ್ರು ಬಂದು ನಿಮ್ಮ ಲೈಫಲ್ಲಿ ಬಂದು ಋಣ ತೀರಿಸಿ ಹೋಗ್ತಾರೆ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಇದೆಲ್ಲ ಸುಳ್ಳಪ್ಪ, ಆಧ್ಯಾತ್ಮಿಕ ಸುಳ್ಳು, ಅದೆಲ್ಲ ಸುಳ್ಳಿರೋರು ನಂಬದಿಲ್ದಿದ್ರೆ ಬೇಡ. ಯಾಕಂದರೆ ಅದು ಕಾಲನೇ ನಿರ್ಣಯಿಸುತ್ತೆ, ಕಾಲನೇ ಪಾಠ ಕಲಿಸುತ್ತೆ. ಆಧ್ಯಾತ್ಮಕ್ಕೆ ಹೋಗೋದು ಯಾವಾಗ ಅಂದರೆ 60 ವರ್ಷ ಆದಮೇಲೆ ಎಲ್ಲರೂ ಆಧ್ಯಾತ್ಮಕ್ಕೆ ಹೋಗೋದು. ಅಲ್ಲಿವರೆಗೆ ಯಾರು ಏನು ನಂಬೋದು ಇಲ್ಲ, ಕೇಳೋದು ಇಲ್ಲ. ಮತ್ತು ಆರೋಗ್ಯ ಕೆಟ್ಟಾಗ ಮಾತ್ರ ಆಧ್ಯಾತ್ಮಿಕಕ್ಕೆ ಹೋಗ್ತಾರೆ. ಸೊ ಹಂಗಾಗಿ ಆರೋಗ್ಯ ಯಾವಾಗ ಹದಗೆಡುತ್ತೆ ಮತ್ತು ಯಾವಾಗ ಅವರ ಕರ್ಮಗಳೆಲ್ಲ ಜಾಸ್ತಿಯಾಗಿ ಅವರು ಎಷ್ಟು ನೋವನ್ನು ತಿಂತಾರೆ, ಎಲ್ಲ ಲೋಕ ಎಲ್ಲ ಆಡ್ಕೊತಿರುತ್ತೆ ಅಂದ್ಕೊಳ್ಳಿ, ಆವಾಗ ಅವರು ಆಧ್ಯಾತ್ಮಿಕದ ದಾರಿ ಕಡೆ ಹೋಗ್ತಾರೆ. ಯಾರೇ ಆಗಲಿ ಅವರು ಪುಣ್ಯದ ಫಲ ಯಾವಾಗ ಚೆನ್ನಾಗಿರುತ್ತೆ ಆವಾಗ ಅವ್ರಿಗೆ ಯಾವ ಆಧ್ಯಾತ್ಮಿಕನೂ ಬೇಕಾಗಿಲ್ಲ, ಯಾವ ಧರ್ಮನೂ ಬೇಕಾಗಿಲ್ಲ, ಯಾವ ಕರ್ಮ ಏನೂ ಬೇಕಾಗಿಲ್ಲ ಅವರಿಗೆ, ಆರಾಮಾಗಿ ಇರ್ತಾರೆ. ಒಂದು ಸತಿ ಅವ್ರಿಗೇನಾದ್ರು ಅವರು ಕರ್ಮದ ಫಲ ಎಲ್ಲ ಅನುಭವಿಸೋಂಥ ಟೈಮ್ ಬಂದಾಗ ಅವ್ರು ಖಂಡಿತವಾಗಿ ಅದನ್ನೆಲ್ಲ ಅನುಭವಿಸ್ತಾರೆ. ಸೊ ಹಾಗಾಗಿ ಈ ಒಂದು ಎರಡು ಚಾಣಕ್ಯ ನೀತಿಗಳನ್ನ ನಾನು ಹೇಳಿದ್ದೀನಿ. ಸೊ ನಿಮ್ಗೇನು ಅನ್ನಿಸ್ತಾ ಅಂತ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.